ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕನ್ನಡ ಮಾಸ್ಟರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಒಂದು ವೇಳೆ ನೀವು ನಿಮ್ಮ ಜೀವನದಲ್ಲಿ ಹೊಸದಾಗಿ ಏನಾದರೂ ಕಲಿಯಲು ಇಷ್ಟಪಡೋದಾದರೆ ಚಾನಲ್ಗೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ನಾವು ಯಾರ ಮದುವೆಯಲ್ಲಿ ಅಥವಾ ವಿವಾಹದಲ್ಲಿ ಅಡಚಣೆಗಳು ಬರುತ್ತಿವೆಯೋ, ಅದು ಹುಡುಗ ಇರಲಿ ಅಥವಾ ಹುಡುಗಿ ಇರಲಿ, ಆ ಎಲ್ಲ ಅಡಚಣೆ ಸಮಸ್ಯೆಗಳು ಇಲ್ಲಿ ದೂರ ಆಗುತ್ತವೆ. ಅವರ ಮದುವೆ ಕೂಡ ಅತಿ ಶೀಘ್ರವಾಗಿ ಆಗುತ್ತದೆ. ಗುರುವಾರದ ದಿನ ಈ ಅರಿಶಿನದ ಪ್ರಯೋಗವನ್ನು ಮಾಡಿದರೆ ಖಂಡಿತವಾಗಿ ಅವರ ವಿವಾಹ ಯೋಗವು ಕೂಡಿ ಬರುತ್ತದೆ. ಈ ವಿಡಿಯೋದಲ್ಲಿ ಅದೇ ಮಾಹಿತಿಯನ್ನು ವಿಸ್ತಾರವಾಗಿ ತಿಳಿಸ್ಕೊಡ್ತೀವಿ. ಎಲ್ಲಕ್ಕಿಂತ ಮೊದಲು ವಿಡಿಯೋವನ್ನು ಲೈಕ್ ಮಾಡಿ, ಒಳ್ಳೆಯ ಮನಸ್ಸಿನಿಂದ ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಶ್ರೀಕೃಷ್ಣ ಅಂತ ಬರೆಯಿರಿ. ಈ ಮೂಲಕ ಅವರ ಆಶೀರ್ವಾದ ನಿಮ್ಮೆಲ್ಲರಿಗೂ ಸಿಗಲಿ. ಹಾಗೆ ಇಲ್ಲಿಯ ತನಕ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡಿ ಇಟ್ಕೊಳ್ಳಿ. ಇದರಿಂದ ಹೊಸ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡಬಹುದು. ಇಲ್ಲಿ ಯಾವ ವ್ಯಕ್ತಿಯ ಕುಂಡಲಿಯಲ್ಲಿ, ಅದು ಹುಡುಗ ಇರಲಿ ಅಥವಾ ಹುಡುಗಿ ಇರಲಿ, ಅಡಚಣೆಗಳೇನಾದರೂ ಅವರ ಕುಂಡಲಿಯಲ್ಲಿ ಕಂಡು ಬರ್ತಾ ಇದ್ದರೆ, ವಿವಾಹದ ಯೋಗವು ಆಗುತ್ತಿಲ್ಲ ಅಂದರೆ, ಕೆಲವು ಜನರ ಮನೆಯಲ್ಲಿ ನೋಡಲು ಬರ್ತಾರೆ, ಮಾತುಕತೆಗಳು ಆಗುತ್ತವೆ, ಆದರೆ ಮದುವೆ ಅಂತೂ ಆಗೋದಿಲ್ಲ. ಕೆಲವು ಬಾರಿ ಗುಣಗಳ ಮಿಲನ ಆಗ್ತಾ ಇರೋದಿಲ್ಲ. ಅನೇಕ ರೀತಿಯ ತೊಂದರೆಗಳು, ಅಡಚಣೆಗಳು ಬರುತ್ತಿರುತ್ತವೆ. ಆ ರೀತಿಯ ಕನ್ಯೆಯರು ಅಥವಾ ಹುಡುಗರು ಏನು ಮಾಡಬೇಕಂದ್ರೆ, ಇದರಿಂದ ಶೀಘ್ರ ವಿವಾಹ ಯೋಗವೂ ಆಗುತ್ತದೆ. ಅದೇ ಉಪಾಯವನ್ನು ತಿಳಿಸ್ಕೊಡ್ತೀವಿ, ಕೇಳಿ. ಸ್ನೇಹಿತರೆ, ಇದು ತುಂಬ ಸುಲಭ ಆಗಿದೆ. ಇಲ್ಲಿ ನೀವು ಏನು ಮಾಡಬೇಕಂದ್ರೆ, ಗುರುವಾರದ ದಿನ ಒಂದು ಚಿಕ್ಕದಾಗಿರುವ ಅರಿಶಿನದ ಗಂಟನ್ನು ಅಥವಾ ಬೇರನ್ನು ತೆಗೆದುಕೊಳ್ಬೇಕು. ಆ ಅರಿಶಿನದ ಬೇರಿಗೆ ಮೌಲಿ ದಾರ ಅಂದರೆ ಕೆಂಪು ಮತ್ತು ಅರಿಶಿನ ಬಣ್ಣದಿಂದ ಕೂಡಿರುವಂಥ ದಾರದಿಂದ ಸುತ್ತಬೇಕು. ನೀವು ಯಾವ ಹಾಸಿಗೆಯ ಮೇಲೆ ಮಲಗಿಕೊಳ್ತಾ ಇರ್ತೀರೋ ಅಲ್ಲಿ ತಲೆದಿಂಬಿನ ಕೆಳಗಡೆ ಅದನ್ನು ಇಡಬೇಕು. ಮತ್ತು ಪ್ರತಿ ಗುರುವಾರದ ದಿನ ನೀವು ಸ್ನಾನ ಮಾಡುತ್ತಿರುವಂಥ ನೀರಿನಲ್ಲಿ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿಯನ್ನು ಹಾಕಿ ಸ್ನಾನ ಮಾಡಬೇಕು. ಗುರುವಾರದ ದಿನ ಶರೀರಕ್ಕೆ ಸಾಬೂನನ್ನು ಹಚ್ಚಬಾರದು, ತಲೆಯ ಮೇಲೆ ಸ್ನಾನ ಮಾಡಬಾರದು, ಬಟ್ಟೆಗಳನ್ನು ತೊಳೆಯಬಾರದು, ಬಾಳೆಹಣ್ಣನ್ನು ತಿನ್ನಬಾರದು. ಇಲ್ಲಿ ಸ್ನಾನ ಮಾಡುತ್ತಿರುವಂಥ ನೀರಿನಲ್ಲಿ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿಯನ್ನು ಹಾಕಿ ಸ್ನಾನ ಮಾಡಬೇಕು. ಒಂದು ವೇಳೆ ನಿಮ್ಮ ಬಳಿ ಅರಿಶಿನದ ಬೇರು ಇಲ್ಲ ಅಂದರೆ ನೀವು ಯಾವುದಾದ್ರೂ ಒಂದು ಚಮಚೆಯಷ್ಟು ಅರಿಶಿನ ಪುಡಿಯನ್ನು ತೆಗೆದುಕೊಂಡು ಅದರ ಗಂಟನ್ನು ರೆಡಿ ಮಾಡಬೇಕು. ಅದಕ್ಕೆ ಮೌಲಿ ದಾರ ಅಂದರೆ ಹಳದಿ ಮತ್ತು ಕೆಂಪು ಬಣ್ಣದಿಂದ ಕೂಡಿದಂಥ ದಾರವನ್ನು ಸುತ್ತಿ ಕಟ್ಟಬೇಕು. ಅದನ್ನು ತಲೆದಿಂಬಿನ ಕೆಳಗಡೆ ಇಟ್ಟುಕೊಂಡು ಮಲಗಬೇಕು. ಈ ರೀತಿಯಾಗಿ 7 ಗುರುವಾರದ ತನಕ ಅದನ್ನು ಅಲ್ಲಿಯೇ ಇರಲು ಬಿಡಬೇಕು. ಇಲ್ಲಿ 7 ಗುರುವಾರದ ಒಳಗಡೆಯೇ ವಿವಾಹದ ಯೋಗವು ಕೂಡಿ ಬರುತ್ತದೆ. ಇಲ್ಲಿ ಯಾವುದೇ ರೀತಿಯ ಅಡಚಣೆಗಳಿದ್ದರೂ ಅವೆಲ್ಲವೂ ದೂರ ಆಗುತ್ತವೆ. ಸ್ನೇಹಿತರೆ, ಈ ಉಪಾಯವನ್ನು ನೀವು ಸಹ ಮಾಡಿ. ಇದರಿಂದ ನಿಮ್ಮ ಮಕ್ಕಳ ವಿವಾಹದಲ್ಲಿ ಬರುವಂಥ ಅಡಚಣೆಗಳು ಕೂಡ ದೂರ ಆಗುತ್ತವೆ. ಹೊಸ ಉಪಾಯಗಳೊಂದಿಗೆ ನಾವು ನಿಮ್ಮನ್ನು ಭೇಟಿಯಾಗ್ತೀವಿ. ಧನ್ಯವಾದಗಳು.